ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ?